ಹಲೋ ಎವ್ರಿವನ್, ಬಂದೆ. ಇವತ್ತು ನಮ್ಮ ಆ್ಯನಿವರ್ಸರಿ, 8ನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಇವತ್ತು. ಇವತ್ತು ನಾವು ಮಣಿಪಾಲದಲ್ಲಿರುವಂತಹ ವೇಣುಗೋಪಾಲ್ ಟೆಂಪಲ್ಲಿಗೆ ಬಂದಿದ್ದೇವೆ. ನನಗೆ ತುಂಬ ಇಷ್ಟವಾದಂತಹ ಟೆಂಪಲ್ ಇದು, ಕೃಷ್ಣನ ಮಂದಿರ. ಆಚೆಯಲ್ಲಿ ಪಾರ್ಕ್. ಹಾಯ್ ಅಗಸ್ತ್ಯ. ಅಗಸ್ತ್ಯನಿಗೆ ತುಂಬ ಇಷ್ಟ ಈ ಟೆಂಪಲ್, ಯಾಕೆಂದರೆ ಪಕ್ಕದಲ್ಲಿ ದೊಡ್ಡದಾದ ಗಾರ್ಡನ್ ಇದೆ. ಅಲ್ಲಿ ತಿರುಗಾಡೋದು ಮತ್ತು ಆಚೆ ಪಾರ್ಕಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ. ಎಲ್ಲರಿಗೂ ಅಲೌಡ್ ಇಲ್ಲ ಆ ಪಾರ್ಕು, ಅಲ್ಲಿ ಲೋಕಲಲ್ಲಿ ಅಲ್ಲಿ ಅವರಿಗೆ ಮಾತ್ರ ಅದು. ಸೊ ಈ ಥರ ತುಂಬ ಚೆಂದಾಗಿದೆ ವ್ಯೂ ಕೂಡ, ತುಂಬ ಡಿಫ್ರೆಂಟಾಗಿ ಕಟ್ಟಿದ್ದಾರೆ ಈ ಟೆಂಪಲನ್ನು. ಇದರ ವಿನ್ಯಾಸ ಎಲ್ಲ ತುಂಬ ಬೇರೆ ಥರನೇ ಇದೆ. Happy anniversary. ನೀವು ಉಡುಪಿಗೆ ವಿಸಿಟ್ ಮಾಡೋದಿದ್ರೆ, ನಿಮಗೆ ಒಂದು ದಿವಸ 2 ದಿವಸ ಫುಲ್ ಉಡುಪಿಯನ್ನು ತಿರುಗಾಡೋದಿದ್ರೆ ನೀವು ಇಲ್ಲಿ ಖಂಡಿತ ವಿಸಿಟ್ ಕೊಡ್ಬೋದು. ಮಣಿಪಾಲ್ ಹತ್ತಿರದಿಂದ ತುಂಬ ಹತ್ತಿರ, 1-1.5 ಕಿಲೋಮೀಟ್ರ್ ಅಷ್ಟೇ ಇರೋದು ದೂರ. ತುಂಬ ಚೆನ್ನಾಗಿರೋ ಟೆಂಪಲ್ ಇದು. ಒಳಗಡೆ ಕೂತ್ಕೊಂಡು ನೀವು ಆರಾಮಾಗಿ ಧ್ಯಾನ ಎಲ್ಲ ಮಾಡ್ಬೋದು. ನಂಗೆ ತುಂಬ ಇಷ್ಟ ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋದು. ಅಲ್ಲಿ ಸುತ್ತಲೂ ಕೃಷ್ಣನ ಶ್ಲೋಕಗಳನ್ನು ಅನ್ನೆಲ್ಲ ಬರೆದಿದ್ದಾರೆ, ಅದನ್ನು ಓದ್ತಾ ಕೂತ್ಕೊಳ್ಳೋದು. ಅಲ್ಲಿ ಒಳಗಡೆ ಇರುವಂತಹ ಪ್ರಶಾಂತ ವಾತಾವರಣ ತುಂಬ ಮನಸ್ಸಿಗೆ ಹಿತವನ್ನು ಕೊಡುತ್ತೆ. ಅದರಲ್ಲೂ ನನಗೆ ಕೃಷ್ಣ ಅಂದರೆ, ಗಾಡ್ ಕೃಷ್ಣ ಅಂದರೆ ತುಂಬ ಇಷ್ಟವಾದ, ನಾನು ಇಷ್ಟಪಡುವಂತಹ ದೇವರು. ಸೊ ಅದಕ್ಕೆ ನನಗೆ ಈ ಜಾಗ ಅಂದರೆ ತುಂಬ ಇಷ್ಟ. ನೀವು ಒಮ್ಮೆ ಇಲ್ಲಿ ವಿಸಿಟ್ ಕೊಡಿ. ತುಂಬ ಡಿಫ್ರೆಂಟ್ ಆಗಿದೆ ಈ ಟೆಂಪಲ್ಲು. ನಿಮಗೆ ಉಡುಪಿಯಲ್ಲಿ ಮತ್ತು ಯಾವ ಟೆಂಪಲ್ಲು ಈ ಥರ ವಿನ್ಯಾಸದಲ್ಲಿ ಕಾಣಿಸಲ್ಲ. ಹಾಗೆ ಎದುರುಗಡೆ ಒಂದು ಗಾರ್ಡನ್ ಇದೆ, ತುಂಬ ಚೆಂದ ಇದೆ ಇದು. ಇಲ್ಲಿ ಚೆನ್ನಾಗಿ ಮೇಂಟೈನ್ ಎಲ್ಲ ಮಾಡಿದ್ದಾರೆ. ಹಾಗೆ ಮುಂದೋದರೆ ಒಂದು ಕಡೆ ಅಲ್ಲಿ ಬೆಂಚ್ ಆ ಥರ ಎಲ್ಲ ಇದೆ. ಆರಾಮಾಗಿ ಕೂತ್ಕೊಂಡು ಮಾತಾಡಿಕೊಂಡು ಫ್ಯಾಮಿಲಿ ಟೈಮನ್ನು ಸ್ಪೆಂಡ್ ಮಾಡಿ ಬರ್ಬೋದು. ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ನೀವು ಕೂಡ ಈ ಟೆಂಪಲ್ಗೆ ವಿಸಿಟ್ ಮಾಡಿ. ಇದಾಗಿತ್ತು ನಮ್ಮ ಆ್ಯನಿವರ್ಸರಿ ವ್ಲಾಗ್. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you everyone.